ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಂದು ಜೀವಜಲ ಮಿನಿಸ್ಟ್ರೇಟ್ ಟ್ರಸ್ಟ್ ವತಿಯಿಂದ ಸಭಾಸ್ಟೀನ್ ಮೇಡಂ ರವರ ಜನ್ಮದಿನದ ಅಂಗವಾಗಿ ಸಂಡೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವಂತಹ ಎಲ್ಲಾ ಒಳರೋಗಿಗಳಿಗೆ ಹಣ್ಣು ಹಂಪಲು ಬ್ರೆಡ್ ವಿತರಣೆ ಮಾಡಲಾಯಿತು. ಅದಲ್ಲದೆ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಟಿಪಿ ರುದ್ರಮನಿಯವರ ಸಹಯೋಗದೊಂದಿಗೆ ಕೊರೋನಾ ಸಮಯದಲ್ಲಿ ಮಹತ್ತರವಾದ ಸೇವೆ ಸಲ್ಲಿಸಿರುವಂತಹ ವೈದ್ಯರಿಗೂ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಕಿರಣ್ ಫಿಜಿಷಿಯನ್, ಡಾಕ್ಟರ್ ಮೊಹಮ್ಮದ್ ಸಿಫಾನ್, ಅಫ್ರೋಜ್ ಬಾನು, ಜಯಶ್ರೀ, ಚಂದ್ರಪ್ಪ, ಆಸ್ಪತ್ರೆಯ ಸಿಬ್ಬಂದಿಗಳು, ಜೀವಜಲ ಮಿನಿಸ್ಟ್ರೇಟ್ ಟ್ರಸ್ಟ್ನ ನಿರ್ಮಾಪಕರು ಮಾರೇಶ್ ಫಾಸ್ಟರ್, ಆಶಾ ಫಾಸ್ಟರ್, ಅಭಿ ತಾಳೂರು ಹನುಮಂತ, ಹುಬ್ಬಲಗಂಡಿ ಜಗದೀಶ್, ಹೊನ್ನೂರಪ್ಪ, ಮಹೇಶ್, ಪರಶುರಾಮ್, ರುದ್ರೇಶ್ ಮತ್ತು ಶಿವಪ್ಪ, ರಮೇಶ್ ಇನ್ನು ಹಲವಾರು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ವಿಜಯನಗರ ಜಿಲ್ಲೆ.
ಎಲ್ಲರಿಗೂ ಬೆಳಗಿನ ಜಾವದ ಶುಭೋದಯಗಳು. ವಿಶೇಷವಾಗಿ ನಮ್ಮ ಜೀವಜಲ ಟ್ರಸ್ಟ್ ಮಿನಿಸ್ಟ್ರೀಸ್ ವತಿಯಿಂದ ನಾವು ಏನು ಮಾಡ್ತಿದ್ದೀವಿ ಅಂತಂದರೆ, ಹೊರರೋಗಿ ಬರ್ತಕ್ಕಂಥ ಪೇಷಂಟ್ಗಳಿಗೆ, ಎಲ್ಲರಿಗೂ ಪೇಷಂಟ್ಸ್ಗಳಿಗೆ ನಾವು ಫ್ರೂಟ್ಸ್ ಕಿಟ್ಟನ್ನು ವಿತರಣೆ ಮಾಡ್ತಾ ಇದ್ದೀವಿ. ಮತ್ತು ಅನೇಕ ಸೇವೆಗಳು ಮತ್ತು ನಮ್ಮ ಟ್ರಸ್ಟ್ ವತಿಯಿಂದ ಎಲ್ಲ ಯೂತ್ಸು ತಮ್ಮ ವೈಯಕ್ತಿಕ ಹಣದಿಂದ ಆ ಅಮೌಂಟನ್ನು ಹಾಕ್ಬಿಟ್ಟು ಮತ್ತು ಈ ಸೇವೆ ನಡೀಲಿ, ಎಲ್ಲರಿಗೂ ಬಡವರಿಗೆ ಹೆಲ್ಪ್ ಮಾಡೋಣ ಉದ್ದೇಶಪೂರ್ವಕವಾಗಿ ಪ್ರತಿಯೊಬ್ಬರು ಅವ್ರದ್ದು ಸ್ವ ಇಚ್ಛೆಯಿಂದ ದುಡಿದು ಕೊಟ್ಟು ನಾವು ಈ ಥರ ಸೇವೆ ಮಾಡ್ತಾ ಇದ್ದೀವಿ. ಇನ್ನು ಅನೇಕ ಮತ್ತು ಬ್ಲಡ್ ಕ್ಯಾಂಪೇನ್ ಮತ್ತು ಅನೇಕ ಮತ್ತು ಮೆಡಿಕಲ್ ಕ್ಯಾಂಪೇನ್ಗಳು ಮತ್ತು ಸಮಾಜಕ್ಕೆ ಏನು ಸೇವೆಗಳು ಅಗತ್ಯವಿದೆಯೋ ಅದನ್ನು ನಾವು ಮಾಡಬೇಕಂತ ಉದ್ದೇಶಪೂರ್ವಕವಾಗಿ ಎಲ್ಲರೂ ಯೂತ್ಸ್ ಎಲ್ಲ ಆರ್ಗನೈಸ್ ಮಾಡ್ಕೊಂಡು ಒಟ್ಟಾಗಿ ನಾವೇನು ಮಾಡ್ತಾಯಿದ್ವಿ, ಇದನ್ನು ಮುನ್ನಡೆಸ್ಬೇಕಂತ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ತಮ್ಮ ಎಲ್ಲ ಸಹಕಾರಗಳು ಮತ್ತು ಇಲ್ಲಿ ಬರ್ತಕ್ಕಂಥ ಎಲ್ಲ ಪ್ರೆಸ್ಸು ಅವರು ಮತ್ತು ಇನ್ನೂ ಅನೇಕರು ನಮಗೆ ಸಂಡೂರು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕಂತ ನಾವು ತಮ್ಮಲ್ಲಿ ಕಳಕಳಿಯನ್ನು ಮನವಿಯನ್ನು ಸಲ್ಲಿಸ್ತೇವೆ.
ಹಾಗಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ ಅಂದರೆ, ನನ್ನ ಸಭೆ ಎಲ್ಲ ಯೌವನಸ್ಥರಿಗೆ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಅಷ್ಟು ಮಾತ್ರವಲ್ಲ, ಮತ್ತು ಸಮಾಜ ಸೇವೆ ಮಾಡುವುದು ಒಳ್ಳೆಯದು, ಉತ್ತಮ ಎಂಬುದಾಗಿ ಚರ್ಚ್ ಜೀವಜಲ ಟ್ರಸ್ಟ್ ಮುಖಾಂತರ ಇದನ್ನು ನಾವು ಪ್ರಾರಂಭಿಸಿದ್ವಿ. ಮೊದಲನೇದಾಗಿ ದೇವರು ಇದನ್ನು ಇಷ್ಟು ಮಾತ್ರವೇ ಅಲ್ಲ, ಇನ್ನು ಅನೇಕ ಸಮಾಜ ಸೇವೆಗಳನ್ನು, ಕಾರ್ಯಗಳನ್ನು ಹೀಗೆ ಮುಂದುವರಿಬೇಕೆಂಬುದಾಗಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಅಷ್ಟು ಮಾತ್ರವಲ್ಲ, ಮತ್ತು ಇಲ್ಲಿ ಹಂಡ್ರೆಡ್ ಬೆಡ್ ಹಾಸ್ಪಿಟಲ್ ಮತ್ತು ಸಂಡೂರು ತಾಲೂಕಿನಲ್ಲಿ ಬಂದು ನಾವು ಕೇಳುವಾಗ ಎಲ್ಲ ಡಾಕ್ಟರ್ಸು ಮತ್ತು ಸಿಬ್ಬಂದಿಗಳು ಪ್ರತಿಯೊಬ್ಬರು ಸಹಕರಿಸಿ ಇವತ್ತು ಪೇಷಂಟ್ಗಳಿಗೆ ಮತ್ತು ಡಾಕ್ಟರ್ಸ್ಗಳ ಮಧ್ಯದಲ್ಲಿ ನಾವು ಇವತ್ತು ಒಂದು ಸೆಲೆಬ್ರೇಟನ್ನು ಹಂಚಿಕೊಳ್ಳುವಂತೆ ಒಂದು ದೇವರು ಅವಕಾಶ ಕೊಟ್ಟಿದ್ದಕ್ಕಾಗಿ ದೇವರಿಗೆ ನಾನು ವಂದಿಸುತ್ತೇನೆ. ಮತ್ತು ಹಾಗೆ ಮತ್ತು ಪ್ರೆಸ್ ರಿಪೋರ್ಟ್ ನಮಗೆಲ್ಲ ಸಪೋರ್ಟ್ ಆಗಿ ನಿಂತ್ಕೊಂಡು ಅವರು ಸಹ ನಮಗೆ ಮಾಡ್ರಿ, ಇದು ಒಳ್ಳೆಯದು ಸಮಾಜ ಸೇವೆ ಎಂಬುದಾಗಿ ಹೇಳುವಾಗ ನಾನು ಅವರಿಗೆ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಎಲ್ಲ ಟ್ರಸ್ಟ್ ಸದಸ್ಯರಿಗೂ ಮತ್ತು ಜೀವಜಲ ಕಮಿಟಿ ಸದಸ್ಯರಿಗೂ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾಗಿ ನಾನು ವಂದಿಸುತ್ತೇನೆ. ಯಾಕಂತಂದರೆ ನಿಮ್ಮ ಒಂದು ಸಹಕಾರ, ನಿಮ್ಮ ಒಂದು ಸಪೋರ್ಟ್ ಸಮಾಜಕ್ಕೆ ಏನಾದರೂ ನಾವು ಸಮಾಜದಲ್ಲಿರುವುದರಿಂದ, ಭೂಮಿ ಮೇಲೆ ಇರುವುದರಿಂದ ನಾವು ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು. ನಾವು ಸಮಾಜದಲ್ಲಿ ಏನಾದರೂ ಒಂದು ಸಮಾಜ ಸೇವೆ ಮಾಡಬೇಕು. ಸಮ ಮತ್ತು ಸಮಾಜ ಸೇವೆ ಸೇವಕರಾಗಿ ಅನೇಕರಿಗೆ ಒಂದು ಸಪೋರ್ಟ್ ಆಗಿ ಮತ್ತು ಸಮಾಜದಲ್ಲಿ ಒಳ್ಳೆ ಉತ್ತಮದ ಕೆಲಸಗಳನ್ನು ಈ ಭೂಮಿ ಭೂಮಿ ಮೇಲೆ ಇದ್ದಂಥವ್ರು ನಾವು ಸಮಾಜದಲ್ಲಿ ಒಳ್ಳೆ ಸೇವೆಗಳನ್ನು ಮಾಡುತ್ತಾ ಮತ್ತು ಉತ್ತಮವಾದದ್ದನ್ನು ನಾವು ಸೇವೆಯನ್ನು ಸಲ್ಲಿಸೋಣ. ಯಾಕಂದರೆ ಮನುಷ್ಯನಿರೋದು ಇಲ್ಲಿ ಎಷ್ಟು ದಿನ ಇರ್ತಾನೆ ಭೂಮಿ ಮೇಲೆ ಗೊತ್ತಿಲ್ಲ, ಆದರೆ ಇರೋವರೆಗೂ ದೇವರು ನಮ್ಮನ್ನು ಭೂಮಿ ಮೇಲೆ ಎಷ್ಟು ದಿನ ಇರ್ತಾನೆ ಅಷ್ಟು ದಿನವರೆಗೂ ಒಂದು ಸೇವೆಯನ್ನು ಸಲ್ಲಿಸಿ ಇಲ್ಲಿ ಭೂಮಿ ಮೇಲೆ ಇರೋವರೆಗೆ ಕರ್ ಆ ಒಂದು ಕಾರ್ಯಗಳನ್ನು ಮಾಡೋಣ. ದೇವರು ನಿಮ್ಮನ್ನೆಲ್ಲರನ್ನ ಆಶೀರ್ವದಿಸಲಿ. ನೀವೆಲ್ಲ ಸಪೋರ್ಟ್ ಮಾಡೋದಕ್ಕಾಗಿ ನಿಮ್ಗೆ ವಂದಿಸ್ತೇನೆ. ಅದೇ ರೀತಿಯಾಗಿ ನಮಗೆ ಬೆಳಗ್ಗೆಲಿಂದ ಇಲ್ಲಿವರೆಗೂ ಸಪೋರ್ಟ್ ಮಾಡಿದಂಥ ಪ್ರೆಷರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ವಂದಿಸುತ್ತೇನೆ. ಯಾಕಂದರೆ ನಿಮ್ಮ ಒಂದು ಸೇವೆ ಅದ್ಭುತವಾದದ್ದು. ನಾವು ನಿಜವಾಗ್ಲೂ ಹೇಳ್ಬೇಕಂತಂದರೆ ಅನೇಕ ಸಂದರ್ಭಗಳಲ್ಲಿ ಕೊರೋನಾ ಟೈಮ್ನಲ್ಲಿ ಆಗಿರ್ಬೋದು ಮತ್ತು ಅನೇಕ ಭೂಮಿ ಮೇಲೆ ಮತ್ತು ಸಮಾಜದಲ್ಲಿ ಬರುವಂಥ ಇಬ್ಬಂದಿಗಳು, ಆ ಅಟೆಕ್ಗಳನ್ನು ನೀವು ಎದುರಿಸಿ ಧೈರ್ಯದಿಂದ ಮುಂದೆ ಬಂದು ಈ ಸಮಾಜದಲ್ಲಿ ನೀವು ಅನೇಕರನ್ನು ಗುರುತಿಸುವಂಥ ರೀತಿಯಲ್ಲಿ ಮಾಡ್ತಿದ್ದೀರಲ್ಲ, ನಿಮಗೆ ಕೂಡ ನಮ್ಮ ಟ್ರಸ್ಟ್ ವತಿಯಿಂದ ನಾವು ವಂದನೆಗಳನ್ನು ಸಲ್ಲಿಸುತ್ತೇವೆ. Thank you so much sir.
ನಮ್ಮ ಸಿಬ್ಬಂದಿ ಪರವಾಗಿ, ನಮ್ಮೆಲ್ಲರ ಡಾಕ್ಟರ್ಗಳ ಪರವಾಗಿ ನಾನು ಅವರಿಗೆ ಆ, ಶುಭ ಶುಭಾಶಯಗಳನ್ನ ತಿಳಿಸ್ತೇನೆ. ಒಂದು ಎರಡನೇದಾಗಿ, ಇದೇ ಒಂದು ಸಂದರ್ಭದಲ್ಲಿ ನಮ್ಮ ಆಸ್ಪತ್ರೆಯ ಸಿಬ್ಬಂದಿ ವರ್ಗ, ಆಮೇಲೆ ಡಾಕ್ಟರ್ಗಳನ್ನ ನೀವು ಕೊರೋನಾನಲ್ಲಿ ಮಾಡಿರೋ ಸೇವೆಗಳಿಂದ ಇಲ್ಲಿವರೆಗೆ ಗುರುತಿಸಿ ನಮಗೆ ಮಾಡಿರೋ ಸನ್ಮಾನಕ್ಕೆ ತುಂಬಾ ಹೃದಯದ ಧನ್ಯವಾದಗಳು. ನಾವು ಅವಾಗ ಎಷ್ಟು ಕಷ್ಟಪಟ್ಟಿವೋ ಗೊತ್ತಿಲ್ಲ, ಬಟ್ ಅದನ್ನ ನೀವು ಗುರುತಿಸ್ತಿರಲ್ಲ, that gives us more, ಎಷ್ಟೋ ಸ್ಫೂರ್ತಿ ಕೊಡ್ತೈತೆ, ಇನ್ನೂ ಸ್ವಲ್ಪ ಮಾಡೋಣ ನಾವು ಅಂತ. ಏನು ಕೊನೆಗೂ ನಾವು ನೀವೆಲ್ಲರೂ ಮಾಡ್ತಿರೋದು ಸೊಸೈಟಿಗೋಸ್ಕರನೇ. ಬಟ್ ಇಂಥ ಸಂದರ್ಭದಲ್ಲಿ ನೀವು ನಮ್ಮನ್ನು ಗುರುತಿಸಿ, ನಾವು ಮೇಡಮ್ ಅಂತ ಒಳ್ಳೆಯವ್ರನ್ನ ಗುರುತಿಸಿ, ಒಬ್ರಿಗೂ ಪ್ರೋತ್ಸಾಹ ನೀಡ್ಕೊಂತ ಸಮಾಜ ಸೇವೆ ಇನ್ನೂ ಚೆನ್ನಾಗಿ ಮಾಡೋಣ ಅಂತ ಹೇಳ್ತಾ ಎರಡು ಮಾತು ಮಾತಾಡಿ ಒಂದು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.